Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ನೋಡ್ರಿಪ್ಪ, ಬೆಳಗ್ಗೆಂತ ರೂಟೀನ್ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ. ಒಲೆ ಎಲ್ಲ ಸಾರಿಸಿದೆ, ಆಮೇಲೆ ಕಡೆ ದೇವ್ರಿಗೆಲ್ಲ ದೀಪ ಹಚ್ಚಿದೆ ರೀ. ಈಗ ದೇವ್ರಿಗೆ ಹೋಗಿ ಬರ್ತೀನಿ ರೀ. ನೋಡ್ರಿಪ್ಪ, ನಾನು ದರ್ಗಾಕ್ಕೆ ಹೋದ್ನಲ್ರಿ, ಅಲ್ಲಿಗೆ ಬಂದಾರೆ ಒಬ್ರು ಸಬ್ಸ್ಕ್ರೈಬರ್ ಗೋವಾಲಿಂದ. ಭಾಳ ಭಾಳ ಖುಷಿ ಆಯ್ತು ರೀ ನನಗೆ. ಇಲ್ಲದಾರ ನೋಡ್ರಿ.
वीडियो ले रही।
ಅಯ್ಯ, ಎದಕ್ಕೆ ನಾಚ್ಕೋಬೇಕ್ರಿ? ವಿಡಿಯೋನ ನೋಡ್ತೀರಂತ್ರಿ ಬೆಳಿಗ್ಗೆ ಹೇಳೋದ್ರೊಳಗನ ರೀ. ಆರಾಮಿದ್ದೀರಲ್ರಿ? ಆರಾಮಿದ್ದೀರಿಪ್ಪ? ಆರಾಮ ಐಕ್ಯಾ? ಆರಾಮ? ಹಾಂ,
बात करना सीधा आंटी को वीडियो में ले रही हूँ ना तुझे।
ಫಸ್ಟ್ ಟೈಮ್ ಮಾತಾಡತ್ತಾರೆ ಪಾಪ, ಏನು ಮಾತಾಡ್ಬೇಕ್ರಿ ಅವ್ರು. ಇವಾಗ ನೋಡ್ರಿಪ್ಪ, ನಮ್ಮ ಅಪ್ಪರಿಗೆ ಅಂದರೆ ಗೋವಾಲಿಂದ ಬಂದಾರ್ರಿ, ಅವ್ರಿಗೆಲ್ಲ ಕರ್ಕೊಂಡು ದರ್ಗಾಕ್ಕೆ ಬಂದಿದ್ದೀರಿ. ಈ ಸಿದ್ದಪ್ಪಾಜಿ ಗುಡಿಗೆ ಹೋಗನ್ರಿ, ನೋಡ್ಬೇಕನ್ಸಾಗೈತೆ ಅನ್ನಕತ್ತಾರೆ ಅವ್ರು. ಸಿದ್ದಪ್ಪಾಜಿ ಗುಡಿಗೆ ಕರ್ಕೊಂಡು ಹೋಗಿ ಬರ್ತೀನಿ ರೀ. ಇವತ್ತು ಅಮಾಸೆ ಐತಲ್ರಿ, ನಾವು ಹಣಕಾಯಿ ಮಾಡಿಸ್ಬೇಕು, ಹಂಗೆ ಮಾಡಿಸ್ಕೊಂಡು ಬರ್ತೀನಿ ರೀ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ಸಿದ್ದಪ್ಪಾಜಿ ಗುಡಿಗೆ ಬಂದೀವಿ ನೋಡ್ರಿ ನಾವು. ಹಣಕಾಯಿ ತೊಗೊಂಬಂದಿದ್ದೀರಿ ನಾವು. ನಮ್ಮ ಅಪ್ಪಾರು ತೊಗೊಂಡ್ರು ಹಣಕಾಯಿ, ಹಣಕಾಯಿ ಮಾಡಿಸ್ಕೊಂಡು ಹೋಗನ್ರಿ. ಬಂದ್ರಿ ಹಣಕಾಯಿ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ರಿ ಇಲ್ಲಿ. ಇವಾಗ ಹೋಗನ್ರಿ, ಅವರು ಹೋಗ್ತಾರಂತ್ರಿ, ಊಟ ಅದು ಮಾಡ್ಕೊಂಡು ಹೋಗಂತ್ರಿ ಅಂತ ಹೇಳಿದ್ರೆ ಒಲ್ಲೆನ ಆತಾರ. ಅವ್ರಿಗೆ ರಿಕ್ಷಾ ಹತ್ತಿಸ್ಬೇಕಂತ್ರಿ, ಒಂದು ಆಟೋ ನೋಡಿ ಹತ್ಸನ್ರಿ. ಜಾಕೋ ಭಯ್ಯ, ಹಾಂ ಜಾಕೋ ಅಪ್ಪ, ಜಾಕಪ್ಪ ಹ್ಞೂ ಬಿ ಆವ್.
हाँ आती जा तुम्हें भी आओ।
ಹಾಂ हाँ हाँ हाँ, बहुत खुश हो अजी बात में आए सो.
हाँ यहाँ आओ। बोलो अम्मा।
ನಾವು ಹೋಗಿ ಬಂದಿವಿ ನಾವು.
ಹೋಗಿ ಬಂದ್ರೆ
ಅವ್ರು ಹೋಗೋ ಮುಂದೆ ಐನೂರು ರೂಪಾಯಿ ಕೊಟ್ರಮ್ಮ.
हाँ,
ಒಂದ್ ನೂರು ರೂಪಾಯಿ ರೀ ನನಗೆ ಬೈ ಇಟ್ಕೊಳಕ್ರಿ, ಒಂದ್ ನೂರು ರೂಪಾಯಿ ನಿಮಗೆ ಬೈ ಇಟ್ಕೊಳಕ್ರಿ, ಒಂದ್ ನೂರು ರೂಪಾಯಿ ಸುಮ್ಮನ ಬೈ ಇಟ್ಕೊಳಕ್ರಿ, ಒಂದ್ ನೂರು ರೂಪಾಯಿ ನಮ್ಮ ಹೋಗ್ರಿ, ಒಂದ್ ನೂರು ರೂಪಾಯಿ ನಮ್ಮ ರೇಷ್ಮಾಗ್ರಿ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
वारलापुर नहीं,
ಐನೂರು ರೂಪಾಯಿ ಕೊಟ್ಟಾರಮ್ಮ, ನಿಮ್ ನೂರು ರೂಪಾಯಿ ತಗೊಂಡ್ ನಾಲ್ಕುನೂರು ರೂಪಾಯಿ ಕೊಡ್ರಿ. ಬಳಿ ಇಟ್ಕೊಂಡ್ ತೋರ್ಸ್ಬೇಕಂತ್ರಿ ಅವ್ರಿಗೆ.
ಕೊಡ್ತಾನೆ ಇದ್ದಾಗ.
धारवाड़ का।
ಹಾ, ಬಳಿ ತಗೊಳ್ ಮತ್ತ ಅರ್ಶಿ ಆಗ್ರಿ.
हाँ,
ಹಾ, ಅರ್ಶಿಯಾಗ ಎಷ್ಟು?
ನೂರು ರೂಪಾಯಿ ಕೊಟ್ಟಾರ ಈಗ.
ಹಾ, ಚಲೋ ಆತ್ ಬಿಡು.
आ देखो।
ಹಾ ರೀ, ಹೋಗಿ ಬಂದಿರಿ ಗುಡಿಗದ.
हाँ।
ಸ್ವಲ್ಪ ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ನಮ್ಮ ತಮ್ಮ ಹೊಕ್ಕಿ ಅನ್ನಕತ್ತಾನ್ರಿ, ಹಂಗಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡ್ತಾರೆ, ಊಟ ಮಾಡಿ ಹೋಗ್ತಾನ ಅಂತಂದ್ರೆ ಜಲ್ದಿ ಮಾಡನ್ರಿ. ಹ್ಞೂ ಇಲ್ಲ ನೋಡ್ರಿ, ಇವಾಗ ಉಪ್ಪಿಟ್ಟು ರೆಡಿ ಆತ್ರಿ. ಆಮೇಲೆ ಕಡೆ ಸ್ವಲ್ಪ ಅನ್ನನ ಒಗ್ಗರಣೆ ಹಾಕಿದೆ ರೀ. ಉಣ್ತಾರೆ ಅವ್ರು ಅನ್ನನ, ಹಂಗಾಗಿ ಅದನ್ನ ಒಗ್ಗರಣೆ ಹಾಕಿದೆ. ಇವನು ಹೊಕ್ಕಿ ಅನ್ನಕ ತಮಾಷೆ ಇದ್ರ ಇವತ್ತು ಹೋಗ್ಬಿಡು
ಇಲ್ಲ, ಹೋಗ್ತೀನಿ, ಕೆಲಸ ಐತಿ.
ಬಾ ಅಂತ ಯಾರನ್ನ ಮೇಸ್ತ್ರಿ. ಹ್ಞೂ,
ಕೆಲಸ ಐತಿ, ಹೋಗಿ ಬರ್ತೀನಿ.
ಹೇಳೋ ಟೈಮ್ಗೆ ಹೋಗ್ಬೇಕಲ್ಲ.
ನೀ ಹೇಳ್ಕೊಂಬರ್ಬೇಕಿಲ್ಲ.
ಹೋಗ ಯವ್ವ, ನಾನು ಹೇಳ ಕೇಳಲ್ಲೇ ಹೇಳ್ತಿದ್ವಿ ಮಾತಾಡಿದ್ರೆ ಹೆಂಗ್ರಿ ಅಂದತ್ತ ಮೇಸ್ತ್ರಿ.
ಹೌದಾ?
ಹ್ಞೂ,
ನಾ ಹೋಗ್ಕಂತ ಇವ್ರು ಬರ್ತಾರೆ.
ಹಾಂ,
ನಮ್ಮ ನಮ್ಮ ಹೊಟ್ಟೆ ಬೇನೆ ಅಂತ.
ಸ್ವಲ್ಪ ಊರಿಗೆ ಹೋಗ್ಬೇಕು, ಊರಿಗೆ ಹೋಗಿ ಮುಗಿಸ್ಕೊಂಡು ಬರ್ತೀನಿ.
ಹ್ಞೂ, ಹೌದನ?
ಹ್ಞೂ.
ಯಾಕೆ ಆಡಾಕತ್ತಾನಲ್ರಿ ಅವರವ್ವ ಅವರವ್ವ ಅರ್ಬಿ ಒಗ್ಯಾಕತ್ತಾನ. ಹ್ಞೂ, ಕೆಲಸ ಸುರ ಚೇಂಜ್ ನೀನು ಹಾಗಾನೆ ಯಾಕೆ ಯಾರಿಪ್ಪ ಇದು ಮಸಾಲೆ ರೆಡಿ ಮಾಡಾಕತ್ತಾಳ್ರಿ.
ನಾ ರೊಟ್ಟಿ ಅದಾವ್ರಿ ಇಲ್ಲಿ, ಸುಟ್ಟ ಹಾಕಿದಲ್ರಿ.
ಸ್ವಲ್ಪ ಚಿಕನ್ ಪಲ್ಯ ಅದೆಲ್ಲ ಮಾಡಿದ್ರೆ ಆಯ್ತು ಅಂತ ಹೇಳಂದ್ರಿ.
ನಿನ್ನೆ ಸುಟ್ಟಲ್ರಿ ಇನ್ನ ರೊಟ್ಟಿ.
ಏನ ಹಾಂ ರಿಜ್ಜು, ಅಯ್ಯೋ ರಿಜ್ಜುಂದು ಇದು ಪ್ಯಾಂಟ್ ಎಷ್ಟು ಗಟ್ಟಿ ಐತಲ್ಲ ರಾಜ, ನಿನ್ನ ಮಗನ ಪ್ಯಾಂಟ್ ಎಷ್ಟು ಗಟ್ಟಿ ಐತಿ.
ಒಂದ್ಸಲ ಜಿಪ್ ತಕ್ಕಂತ ಮಾಡ್ಕೊಂಬಿಟ್ಟೆ ಹಂಗಾಗಿ.
ಹಾಂ ಈ ವಿಡಿಯೋ ಅದ್ರಾಗ ಓದಿಡಕತ್ತಲ್ವ, ನಾನು ಹಿಂಗೆ ಹಿಡ್ಕೊಂಡಿನಿ, ಜಿಪ್ಪ ಇಲ್ಲ ಅವ್ನ ಪ್ಯಾಂಟಿಗೆ. ಅಯ್ಯೋ ಅಯ್ಯೋ ಈಗ ನೆನಪಂತ ಅವಂಗ, ಈಗ ನೆನಪಂತು.
ಎಲ್ಲಿ ಎಲ್ಲಿ ಹೋಗ್ತೈತಿ?
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಉಪ್ಪಿಟ್ಟು ಹಾಕೊಟ್ಟಿನಿ ರೀ. ಉಪ್ಪಿಟ್ಟು ಅನ್ನ ಒಗ್ಗರಣೆ ಹಾಕಿದ್ದು ಉಣ್ಣಾಕ ಕುಂತಾರ. ರಜೆ ಉಣ್ಣ ಏನು ಸಾರು ತೊಗೊಂಬರ್ರಿ ಸ್ವಲ್ಪ ಐತೆ ಉಣ್ ಹೊಟ್ಟೆ ತುಂಬ ಊಟ ಮಾಡು.
ಬೇಡ.
ಹ್ಞೂ ಇದಕ್ಕೆ ಸ್ವಲ್ಪ ಟೊಮೆಟೊ ಹಣ್ಣು ಬಿಸಿ ಮಾಡ್ಕೊಂಡೇರಿ. ಆಮೇಲೆ ಕಡೆ ಕೊಬ್ಬರಿ, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದು ಅಲ್ಲ ಬೆಳ್ಳುಳ್ಳಿ ಹಾಕಿ ಕೊಟ್ಟಾಳ್ರಿ ಆರಿಫ. ಈಗ ಮಿಕ್ಸಿ ಮಾಡ್ಬಿಡಣ್ರಿ. ಹೋಗಕೈತೆ ಏನಾರು ಮಧ್ಯಾಹ್ನ ಊಟ ಗೀಟ ಮಾಡ್ಕೊಂಡು ಹೋಗಂತಿ?
ಹಾಂ, ಹೋಗ್ಬಿಡ್ತಾನೆ ನಾನು. ಇಲ್ಲ, ಅಲ್ಲಿ ಹೊತ್ತಾಗೈತಿ, ಹೋಗ್ತೀನಿ.
ಹ್ಞೂ ಹೋಗ್ಬರ್ತೀಯಪ್ಪ, ಹುಷಾರಂತ ಹೋಗಂಗ.
ಹ್ಞೂ.
ಟ್ರೈನ್ ಹೋಗ್ಯಾನ ಏನು ಬಸ್ ಹೋಗ್ಯ?
ಇಲ್ಲ, ಇಲ್ಲಿ ಇರ್ಲಾರ್ದ ಹೋಗಿಂತ
ಇಟ್ಲಾಪಕ್ಕೆ ಹೋಗ್ಯ ಯಾಕೆ?
ಕೆಲಸ ಐತೆ ನೋಡ್ರಿ, ಇರ್ಲಾರ್ದ.
ಹೌದನ? ಹ್ಞೂ ಹ್ಞೂ ಆಯ್ತು ಆಯ್ತು, ಹೋಗಿ ಬರ್ಪ.
ಹಾಂ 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 ಇವರು ಕುಂದೂರಿಗೆ ಹೋಗ್ತಾರ ನಾಳೆ ಬಂಕಾಪುರ್ಗೆ.
ಹೋಗಿ ಆ ಕಡೆ ಹೋಗ್ಯಾ? ಹ್ಞೂ ಹ್ಞೂ ಹಾಂ ಹಾಂ ಆಯ್ತು ಆಯ್ತು.
ಅಲ್ಲೇ ಬರ್ತೀನಿ ಅಂತ ಬರ ಬರ್ತೀನಿ, ಹೊಳ್ಳಿ ಬರ್ತಾರೆ ಇವರು, ಹೊಳ್ಳಿ ಇಟ್ಲಾಪುರಕ್ಕೆ.
ಹ್ಞೂ ಆಯ್ತು, ಇಟ್ಲಾಪ ಹೊಂಟೇನು ಈಗ? ಹ್ಞೂ ಹೋಯ್ ಬಾ ಹೋಯ್ ಬಾ ಹಂಗಾದ್ರೆ.
ಆಯ್ತು ಆಯ್ತು, ಟಾಟಾ.
ಟಾಟಾ ರೀಪ.
ಅಷ್ಟೇ ಹೋಗ್ಬಿಟ್ಟೆ. ಕೈ ತೊಕೊಂಡಿಲ್ಲ, ಕರ್ರ ಕಾಣಗತ್ತೆ ನೋಡೋದು. ಚಪಾತಿ
ಕೈ ತಕೊಂಡ ಮಾಡ್ತಾರೆ ತಗೋರು. ಆಕಿ ಚಪಾತಿ ಮಾಡಾಕತ್ತಾಳ್ರಿ, ಈಕಿ ಕಬಾಬ್ ರೆಡಿ ಮಾಡಾಕತ್ತಾಳ್ರಿ, ನಾನು ಚಿಕನ್ ಗ್ರೇವಿ ಮಾಡಾಕತ್ತೀನಿ ರೀ. ಊಟ ಮಾಡ್ಕೊಂಡು ಹೋಗಿದ್ದು ಬಿಡ ರಜೆ.
ಅಂತ ಹೊಲ್ತ ಹೀಟೆಲ್ಲ ಚಿಕ್ಕ ಚಿಕ್ಕ ತಿಂದ್ರೆ ಎರಡು ಪೀಸ್ ತಿಂತೀನಿ.
ಹ್ಞೂ ಆಯ್ತು ಆಯ್ತು, ಹೋಯ್ ಬಾ. ಹ್ಞೂ ಹುಷಾರಂತ ತಗೋ.
ಹ್ಞೂ, ಆಯ್ತಾ.
ಹ್ಞೂ ನೋಡ್ರಿಪ್ಪ, ನಮ್ಮದು ಚಿಕನ್ ಗ್ರೇವಿ ರೆಡಿ ಆಗತ್ತೆ. ಸ್ವಲ್ಪ ಕುಳಿ ಕುದಿಬೇಕು ಅದು, ಪಟ ಪಟ ಪಳ ಪಳ ಅಂತ ಅಂದ್ಕೊಂತಂದ್ರೆ ಚಲೋ ಆಗತ್ತೆ ರೀ. ಅರ್ಶಿನ ಚಪಾತಿ ರೆಡಿ ಆಗಕತ್ತು. ಕಬಾಬಿಂದ ರೆಡಿ ಮಾಡಿ ಮುಚ್ಚಿಬಿಡಮ್ಮ ಅದ್ರ ಮೇಲೆ, ಅದ್ರ ಮೇಲೆ ಮುಚ್ಚಿ ಇವನ್ನೆಲ್ಲ ಇದನ್ನ ಕ್ಲೀನ್ ಮಾಡಿಬಿಡು. ಹಾಂ ಹ್ಞೂ. ಇಲ್ಲಿ ನೋಡ್ರಿಪ್ಪ, ನಮ್ಮ ನೂರಮ್ಮದ ಬಂದಾನ್ರಿ. ನೂರಮ್ಮದ ಆರಾಮದೀಯ?
ಆರಾಮದೇವ.
ಹ್ಞೂ ಚಲೋ ಆತ್ ನೋಡಪ್ಪ. ಚಿಕನ್ ಅಂಗಡಿದು ವ್ಯಾಪಾರ ಹೆಂಗೆ ಆಕೈತಿ ಮಾಮುಂದು?
ವ್ಯಾಪಾರ ಈಗ ಒಂದು ಸ್ವಲ್ಪ ಡೌನ್ ಐತಿ.
ಡೌನ್ ಐತೆ? ಹ್ಞೂ ಹ್ಞೂ ಹೌದು, ಖುಷಿ ಆಯ್ತು ನೋಡಿ ನೂರಮ್ಮದ ನೀ ಬೈದು.
ಜಾತ್ರೆ ಅದ ಅಲ್ಲ ಈಗ? ಹಾ, ಜಾತ್ರೆ ಐತೆ.
ಭಾಳ ದಿನ ಆಗಿತ್ತು ನಜ್ಮಂದ ಮಗಳದು ಜೋಳದಾಗ ನೋಡಿದ್ದು. ಹ್ಞೂ ಹ್ಞೂ ಅವಾಗ ನೋಡಿದ್ರಿ ನಾನು, ನೋಡಿಲ್ರಿಪ್ಪ ನಾನು ಅವಾಗಿದ್ದ ಮತ್ತೆ.
ಹೌದಾ? ಅವಾಗ್ಲಿಂದ ಮತ್ತೆ ಬಂದೇ ಇಲ್ಲನ? ಹಾ.
ಹ್ಞೂ ಅಮ್ಮ ಬರಲಿಲ್ಲ ಯಾಸ್ಮಿನ? ಹ್ಞೂ ಅವರ ದೊಡ್ಡವ್ರಿವ, ನಮ್ಮ ಎರಡನೇ ಭಾವನ ಮಗ ರೀ ದೊಡ್ಡವ. ಆಮೇಲೆ ಕಡೆ ನಿಯಾಜ್ ಎರಡನೇದವ, ಯಾಸ್ಮಿನ್ ಮೂರನೇದಕ್ಕಿ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಕಬಾಬು ರೆಡಿ ಹಾಕತ್ರಿ. ಇನ್ನೊಂದು ಸ್ವಲ್ಪ ಚಪಾತಿ ಇಟ್ಟು ಇದು ಇತ್ತು, ಚಪಾತಿ ಇತ್ತು ಮಾಡಾಕತ್ತಿದ್ದು ಬೇಸವಿದ್ದು ರೀ. ಅಂದ್ರೆ ಆಕಿ ಲಟ್ಸಿಲ್ರಿ. ಆಮೇಲೆ ಆಕಿ ಏನಂದಮ್ಮ, ನಾನು ಮಾಡ ಬೇಯಿಸ್ತೀನಿ, ನೀನು ಕಬಾಬ್ ಕರ್ದು ಬಿಡು ಹೋಗಂತಂದು. ಹ್ಞೂನಮ್ಮ ಅಂತಂದು ನಾನು ಕಬಾಬ್ ಕರಿ ಹಾಕಿರಿ. ಆಕಿ ಚಪಾತಿ ಬೇಸಾತಾಳ್ರಿ. ಆರಿಪ ಒಂದು ಆಸಿಫ್ಗೆ ಇದು ಬೇಕಂತ ನೋಡಮ್ಮ, ಎಗ್ ರೈಸ್ ಜೊತೆ ಮಾಡ್ಕೊಡ್ಬೇಕಂತ ನಂಗೆ ಮಾಡ್ಕೊಡು ಒಂದಿಟ್ಟು.
ಹ್ಞೂ ಇವಾಗ ನೋಡ್ರಿ, ಚಿಕನ್ ಗ್ರೇವಿ, ಚಪಾತಿ, ಕಬಾಬು, ಗರಂ ಗರಂ ಖಾನಾ. ಹ್ಞೂ ಹೊಂಟ್ರಿಪ್ಪ ನಮ್ಮ ನೂರ ಮದರ್.
ಅಲ್ಲಿಂದ ಆಗದ
ಯಾಸ್ಮಿನಾ, ಹೋಗಿ ಬರ್ತೀಯಾ?
ನಮ್ಮೂರ್ ಜಾಕ ಬಾ ಜಾಕ. ಅದ ನೋಡಕ್ ಬಂದಿತ್ತ ನನಗ.
ಹೋಗ್ಬರ್ರಿ. ಹ್ಞೂ, ಹೋಗಿ ಬಾಪ.
ಹಾ, ಕಣ್ಣು ಆಪರೇಷನ್ ಆಗೈತೆ.
ಈಗ ನೋಡ್ರಿಪ್ಪ ಫ್ರೆಂಡ್ಸ, ಒಂದು ಹೋಮ್ ಮೇಡ್ ಟಿಪ್ಸ್ ಅಂತ ಹೇಳಿ ನಾವು ಮಾಡಾಕತ್ತೀವಿ. ಅದನ್ನಂತೂ ಹೊಳ್ಳ ಮಳ ನಾವು ಮನೆಯೊಳಗೆ ಮಾಡೇ ಮಾಡೀವ್ರಿ. ಏನಪ್ಪಾ ಅಂತ ಹೇಳಿದ್ರ ಕರಿಬೇವಿಂತ ಎಣ್ಣೆ ಮಾಡೋದು, ಎಣ್ಣೆ ಮಾಡಿ ಹಚ್ಕೊಳ್ಳೋದು ನಾನು ತೋರಿಸಿದ್ದೆ ರೀ. ಯಾಕಂತ ಹೇಳಿದ್ರೆ ನಮ್ಮ ಆರಿಫನ್ ಕೂದಲಾಗಿರ್ಬೋದು, ನನ್ನ ಕೂದಲಾಗಿರ್ಬೋದು, ಭಾಳ ಅಂದ್ರೆ ಭಾಳ ಉದುರ್ತಿದ್ವಿ ರೀ. ಇದನ್ನ ಯಾರು ಹೇಳಿದ್ರಪ್ಪ ಅಂತ ಹೇಳಿದ್ರೆ ನಮ್ಮ ಆಪ ಹೇಳಿದ್ರು, ನಮ್ಮ ಆಶಾ ಆಪ ಹೇಳಿದ್ರು, ಹಿಂಗೆ ಮಾಡಿ ಹಚ್ಕೋರಿ ನೀವು ಅಂತ ಹೇಳಂದು. ಹ್ಞೂ ಅಂತೇಳಿ ನಾವು ಕಂಟಿನ್ಯೂ ಮಾಡಿದ್ವಿ. ಮತ್ತೆ ಸ್ವಲ್ಪ ನಡಕ ನಾವು ಬಿಟ್ಬಿಟ್ಟಿದ್ವಿ. ಆಮೇಲೆ ಕಡೆ ಇವಾಗ ಮತ್ತೆ ಅದನ್ನ ಮಾಡ್ತಿದ್ವಿ. ಇನ್ನೊಂದಿಷ್ಟು ವಿಟಮಿನ್ ಇರುವಂತಹ ವಸ್ತುಗಳನ್ನ ನಾವು ಅದ್ರೊಳಗೆ ಸೇರಿಸಿ ನಾವು ಇವತ್ತು ಏನ್ ಮಾಡಾಕತ್ತೀವಪ್ಪ ಅಂದ್ರೆ ಎಣ್ಣೆ ಮಾಡಾಕತ್ತೀವಿ. ಕೊಬ್ಬರಿ ಎಣ್ಣೆಲಿಂತಾರಿ ಅದನ್ನ ಕರಿಬೇವಿನ ಎಣ್ಣೆ ಅಂತ ಏನ್ ಮಾಡಾಕತ್ತೀವಿ. ಅದನ್ನ ನಮ್ಮ ಆರಿಫಾ ಮಾಡ್ತಾಳ್ರಿ. ಮತ್ತೆ ಅದನ್ನ ಮಾಡಿದ ತಕ್ಷಣ ಆ ನೀವೇನು ಮಾಡಿ ಹಚ್ಕೋಬೇಕಂತಿಲ್ರಿ. ಯಾಕಂತ ಹೇಳಿದ್ರೆ ನಮ್ಮ ಆರಿಫಾ ಹಚ್ಕೊಲ್ರಿ, ಅದನ್ನ ಯೂಸ್ ಮಾಡ್ಲಿರಿ. ಅದನ್ನ ಒಂದು ವಾರನೋ ಎರಡು ವಾರನೋ ಅಥವಾ ಮೂರ್ ವಾರ, ಒಂದು ತಿಂಗಳಾಗಿರ್ಬೋದು, ಅಷ್ಟು ದಿನ ಆಕಿ ಯೂಸ್ ಮಾಡ್ಲಿರಿ. ಮಾಡಿದ್ಮೇಲೆ ಅದ್ರ ರಿಸಲ್ಟ್ ಏನ್ ಬರುತ್ತೆ ಅಂತಂದು ಆಮೇಲೆ ಕಡೆ ನೋಡಿ ನಿಮ್ಗೆ ಹೇಳ್ತೀವಿ ನಾವು. ನೀವು ನೋಡ್ತಿರ್ತೀರಲ್ರಿ, ನಮ್ಮಂತೂ ಡೈಲಿ ನೋಡ್ತಾನ ಇರ್ತೀರಿ ನೀವು.
ಹ್ಮ್
ಹಂಗಾಗಿ ಅದನ್ನ ನೋಡ್ಬಿಟ್ಟು ಆಮೇಲೆ ಕಡೆ ನೀವು ಟ್ರೈ ಮಾಡೋಂತಂತ್ರಿ. ಅದೇನ್ ಮಾಡಾಕತ್ತಿ ಅಮ್ಮ ಈಗ?
ಈಗ ಇಲ್ಲೇ ಇದು ತಗೊಂಡೀನಿ, ಮೆಂತ್ಯ ಕಾಳು.
ಹ್ಮ್ ಏನಿದು? ಹಾ, ಮೆಂತೆ ಕಾಳ್ರಿ ಇವು. ಮೆಂತೆ ಕಾಳು ಅಂದ್ರೆ ನಾವು ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಳಕತ್ತೀವಿ. ಯಾಕಂದ್ರೆ ಕೊಬ್ಬರಿ ಎಣ್ಣೆನ ಮೊದ್ಲು ಸ್ವಲ್ಪ ಐತ್ರಿ. ಈಗ ಕೊಬ್ಬರಿ ಎಣ್ಣೆ ಭಾಳಷ್ಟು ಇದ್ರ ಭಾಳಷ್ಟು ಮಾಡ್ತಿದ್ವಿ. ಇವಾಗ ನಮ್ಮ ಆಸಿಫ್ ಹೋಗ್ಕಾನೆಲ್ಲ ಹೋಗಿ ಆಸಿಫ್ ಅಂಗಡಿ ತರಾಕ ಹೋಕೆ ಅಯ್ಯೋ ಹೋಗ್ತಾನಂತ್ರಿ.
ಹ್ಮ್.
ಹಂಗಾರೆ ಜಾಸ್ತಿನ ಮಾಡ್ಬಿಡಾರಿಪ್ಪ. ಕರೆ ಹೇಳು, ಹೋಗ್ಕಿನಂದ್ರ ಜಾಸ್ತಿ ಮಾಡ್ತಾಳ ಆಕಿ.
ಹಾ, ಏನ್ ಮಾಡ್ತಿ?
ಇದು ಇದು ಮೆಂತೆ ಕಾಳ್ರಿ. ಮೆಂತೆ ಕಾಳು ಎಷ್ಟು ತಗೊಂಡ? ಒಂದ್ ಎರಡು ಟೀ ಸ್ಪೂನ್ ಅಷ್ಟು ತಗೊಂಡಾಳ್ರಿ. ಒಂದು ಟೀ ಸ್ಪೂನ್ ಅಷ್ಟು ಕಾಳು ಮೆಣಸ್ರಿ. ಇದ್ರಾಗ ವಿಟಮಿನ್ ಸಿ ಆಗಿರ್ಬೋದು, ಬಿ ಆಗಿರ್ಬೋದು, ಇ ಆಗಿರ್ಬೋದು, ಎಲ್ಲ ಇರ್ತಾವ ಇದ್ರೊಳಗ್ರಿ. ಇದನ್ನ ಇದನ್ನ ಹುರ್ಕೊಂಡ್ಬಿಡನ್ರಿ ಈಗ. ಇದ್ರ ಸಮೇತ ಕರಿಬೇವಿನ ಸೊಪ್ಪು ರೀ. ತಾಜಾ ನಮ್ಮ ಮನೆ ಮುಂದನೆ ಗಿಡ ಹಚ್ಚಿರಿ ನಾವು ಕರಿಬೇವಿಂದ, ಅದ್ರೊಳಗಿಂದ ಹರ್ಕೊಂಡ್ ಬಂದಿಟ್ಟಾಡ್ರಿ. ಅರಿಪ ವಾಶ್ ಮಾಡಿ ಎಲ್ಲ ಇದು ಮಾಡಿಟ್ಟಾಡ್ರಿ. ಈಗ ಇದನ್ನ ಇಷ್ಟು ಕರಿಬೇವಿನ ಸೊಪ್ಪು ತಗೊಂಡಾಡ್ರಿ ಈಕಿ. ಆದ್ರೆ ಇಷ್ಟು ಮೆಂತೆ ಕಾಳಿಗೆ ಇಷ್ಟು ಮೆಣಸಿಗೆ ಇಷ್ಟು ಹಾಕೊಂಡ ಬೇಡ ರೀ, ಸ್ವಲ್ಪ ಅರ್ಧ ಹಾಕ್ತೀವಿ ನಾವು.
ಸ್ವಲ್ಪ ಹಾಕ್ಬೋದು, ಇಷ್ಟ ಹಾಕಿದ್ರೆ ಸಾಕ.
ಹಾ ಸಾಕ್ರಿ. ಹಂಗಾಗಿ ಈಕಿ ಭಾಳ ಹರ್ಕೊಂಡ್ ಬಂದಾಳ್ರಿ. ಇರ್ಲಿ ಅಲ್ರಿ, ಅಡಿಗೆಗೆ ಯೂಸ್ ಆಗುತ್ತೆ, ಅದೇನು ಕೆಡಂಗಿಲ್ಲ ಏನಿಲ್ಲ. ಈಗ ಏನ್ ಮಾಡೋಣಪ್ಪ ಅಂದ್ರೆ ಇವನ್ನ ಹುರ್ಕೊಂಡ್ಬಿಡನ್ರಿ. ಇವಾಗ ಮೆಂತೆ ಕಾಳು ಆಮೇಲೆ ಕಡೆ ಕಾಳು ಮೆಣಸನ್ನ ಹಾಕೊಂಬಿಡನ್ರಿ.
ಮೆಂತ್ಯ ಕಾಳು ಫಸ್ಟ್ ಹುರ್ಕೋಬೇಕು ಮಮ್ಮಿ.
ಹುರಿದು ತಗೋ, ಅವು ಕೂಡ ಹುರಿದು ಬಿಡ್ತಾವನ.
ಹ್ಞೂ, ಇದೆರಡು ಹಾಕ್ನೆ.
ಹ್ಞೂ ಅದ್ರೊಳಗೆ ಮೆಂತೆ ಕಾಳಂತೂ ಭಾಳ ಅಂದ್ರೆ ಭಾಳ ವಿಟಮಿನ್ ಇರುವಂಥ ವಸ್ತು ರೀ ಅದು.
ವಿಟಮಿನ್ ಎ, ಸಿ, ಬಿ ಎಲ್ಲ
ಬಿ ಎಲ್ಲ ಕೂಡ ಇರ್ತಾವ್ರಿ ಎರಡರೊಳಗೆ. ಹಾಗಾಗಿ ಅದನ್ನ ಯೂಸ್ ಮಾಡಿ ನಾವು ಇವತ್ತು ಎಣ್ಣೆ ಮಾಡಾಕತ್ತೀವಿ ರೀ. ಹೋಮ್ ಟಿಪ್ಸ್.
ಲೋ ಫ್ಲೇಮ್ದೊಳಗೆ ಇರಲಿ.
ಹಾಂ, ನಮ್ಮ ಆರಿಫನ ಕೂದ್ಲಕರ ಹೇಳ್ಬೇಕಂತಂದ್ರೆ ಭಾಳ ಅಂದ್ರೆ ಭಾಳ ತೆಳ್ಳಗಿದ್ದು ರೀ, ಭಾಳ ತೆಳ್ಳಗಿದ್ದು ರೀ.
ಸಣ್ಣ ಉರಿದೊಳಗೆ ಹುರ್ಕೋಬೇಕು. ತೆಳ್ಳಗಂದ್ರೆ ತೆಳ್ಳಗ್ರಿ,
ನಿಜವಾಗ್ಲೂ ನಾನು ಹೇಳಕತ್ತೀನಿ ರೀ, ಸುಳ್ಳಲ್ರಿ ಇದು.
ಇಲ್ಲಿ ಮಟ್ಟ ಇಷ್ಟ ಐತೆ ನನ್ನ ಕೂದಲ.
ಹ್ಞೂ, ಅಷ್ಟ ಇದ್ದು ರೀ, ತೆಳ್ಳಗೆ ಭಾಳ ಇದ್ದು. ಆಮ್ಯಾಕ ನಾವೇನು ಕರ್ಬೇವಿನ ಸೊಪ್ಪು ಅಂತಂದು ನಮ್ಮ ಅಪ್ಪ ಹೇಳ್ದಾಗ ನಾವು ಮಾಡಿದ್ವಿ. ಅವಾಗ ಆಕಿ ಕೂದ್ಲ ಮಸ್ತ್ ಬಂದವ್ರಿ, ದಪ್ಪನೂ ಅದಾವು. ಮತ್ತೆ ಇವಾಗ ಅದನ್ನೇ ಮಾಡ್ತಾ ಇದೀವಿ ನಾವೀಗ.
ಆದ್ರೆ ಸ್ವಲ್ಪ ಚೇಂಜೇ ಇದೆ ಅಷ್ಟ, ಎರಡು ಎಕ್ಸ್ಟ್ರಾ ಎಕ್ಸ್ಟ್ರಾ
ಹಾಂ, ಇದೊಂದು ಸ್ವಲ್ಪ ಹಾಂ ಎಕ್ಸ್ಟ್ರಾ ಚೇಂಜ್ ಮಾಡಕತ್ತೀವಿ. ಹುರಿಯಾಕತ್ತ ಮಾವು, ಇದು ಹಾಕ್ಬಿಡು, ಕರ್ಬೇವಿನ ಸೊಪ್ಪು ಹಾಕ್ಬಿಡು. ಹಾಂ, ಹುರಿಯಾಕತ್ತ ಕರ್ಬೇವಿನ ಸೊಪ್ಪು ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಬಿಡನ್ರಿ ಇಷ್ಟು.
ಇದಾತವ ಅವು.
ಹಾಂ, ಸ್ಲೋ ಇಡು ಇದನ್ನು ಫ್ಲೇಮ್. ಹ್ಞೂ, ಸಾಕು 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 ತಗೋ. ಬರಬರ ಕೈ ಆಡೋದನ್ನ ಹೊತ್ತಿಸ್ಬೇಡ ಮತ್ತೆ. ಈ ಥರ ಹುರಿದ್ಬಿಟ್ಟು
ಕರ್ಬೇವು ಚಲೋ ಫ್ರೈ ಆಗ್ಬೇಕು ಮಮ್ಮಿ.
ಹ್ಞೂ ಹಂಗಾರ ಅವು ಇವನ್ ತಗೋಬೇಕಾಯ್ತನ್ ಮೊದ್ಲು ಕಡಿಗೆ.
ಹ್ಞೂ ಹ್ಞೂ ಅದ್ರದೊಳಗೆ ಹುರಿಬೇಕಾ?
ಹ್ಞೂ, ಅದ್ರ ಹಾಕಿ ಹುರಿತೀಯ.
ಹಾಂ,
ಹ್ಞೂ, ಘಮ ಘಮ ಅಂತ ಹೇಳಿ ಹೆಂಗೆ ಪರಿಮಳ ಬರತೈತಿ ನಾವು. ಹ್ಞೂ
ಎಲ್ಲ ನಾನು ಟ್ರೈ ಮಾಡ್ಬೇಕು ಮಮ್ಮಿ.
ಹ್ಞೂ
ಆದ್ರೆ ನೀವೀಗ ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ, ನಾನು ಟ್ರೈ ಮಾಡ್ತೇನೆ.
ನಾನು ಹಚ್ಕೊಂತೀನಮ್ಮ, ನನಗಂತೂ ಕೂದಲು ತೆಳ್ಳಗನ ಅದಾವು.
ಆದ್ರೆ ಇದು ಇವತ್ತೊಂದಿನ ಹಚ್ಕೊಂಡಿವಿಲ್ಲ, ನಾಳೊಂದಿನ ಬಿಡ್ಬೇಕಾ, ನಾಡಿದ್ದು ತಲೆ ತಕ್ಕೋಬೇಕು.
ಹ್ಞೂ, ಹಂಗೂ ಬರುತ್ತ. ಇವತ್ತು ಹಚ್ಕೊಂಡು ಚಲೋ ಹೊತ್ನ್ಯಾಗ ಮಾ ಇದು ಮಾಲೀಸ್ ಅಂತಾರಲ್ಲ, ಹಂಗೆ ಮಾಡ್ಕೊಂಡು ನಾಳೆ ನೀವು ತಲೆ ತೊಳ್ಕೊಂಡ್ರು ನಡಿತೈತ್ರಿ.
ಹ್ಞೂ ನಡಿತೈತಿ.
ಹ್ಞೂ, ಸಾಕು ತಗೋ, ಬಂದ್ ಮಾಡಿಬಿಡು. ಅದ್ರೊಳಗೆ ಬಿಸಿ ಇರ್ತೈತಿ ಅದು ಕರಿಬೇವು ಸೊಪ್ಪು. ಇವು ಹೊಲ್ ಹೊತ್ತವ ಮತ್ತೆ. ಹ್ಞೂ, ಬಂದ್ ಮಾಡಿಬಿಡಿ. ಮತ್ತೆ ಎಣ್ಣೆ ಒಳಗೆ ಕುದಿಸ್ಬೇಕಲ್ಲ, ನಡಿತೈತಿ. ಅಷ್ಟು ಇದಾತಂದ್ರೆ ಸಾಕು, ಬಿಸಿ ಆತಂದ್ರೆ.
ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಇದು ಚೆನ್ನಾಗಿ ನಾವು ಹುರ್ಕೊಂಡ್ಬಿಟ್ವಿ. ಇದನ್ನೇನು ಮಾಡೋಣ ಅಂದ್ರೆ ತನ್ನಿಗೆ ತಣ್ಣಗಾದ್ಮ್ಯಾಗ ಮಿಕ್ಸಿಗೆ ಹಾಕೊಂಡ್ಬಿಡೋಣ್ರಿ. ಇದಕ್ಕೆ ನೀರು ಗೀರು ಏನೂ ಹಾಕೋಬಾರ್ದ್ರಿ, ಒಣದನ.
ಹ್ಞೂ, ಹಂಗೆ ಒಣದ ಪುಡಿ ಮಾಡಿಡ್ಬೇಕ್ರಿ. ಯಾಕಂತ ಹೇಳಿದ್ರೆ ನಿಮಗೆ ಬೇಕಂತ ಹೇಳಿದ್ರೆ ವಾರಕ್ಕೊಮ್ಮೆರ ಇದನ್ನು ಕೊಬ್ಬರಿ ಒಳಗೆ ಕುದಿಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲ ಅಂತಂದ್ರೆ ನಿಮ್ಮ ಕಡೆ ಕೊಬ್ಬರಿ ಜಾಸ್ತಿ ಇತ್ತಂದ್ರೆ ಅಷ್ಟು ಹಾಕೊಂಡು
ಯಾವಾಗ ಯಾವಾಗ ನೀವು ಹಚ್ಕೊಂತೀರಿ ಯಾವಾಗ ಸ್ವಲ್ಪ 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 ಬಿಸಿ ಮಾಡ್ಕೊಂಡು ಹಚ್ಕೋಬೇಕು.
ಹಚ್ಕೋಬೇಕನ್ನೋದನ್ನ.
ಹಾಂ, ಯಾಕಂತಂದ್ರೆ ರಕ್ತ ಸಂ ರಕ್ತ ಸಂಚಲನ ಕರೆಕ್ಟ್ ಆಕ್ಕೈತಿ.
ಓಹೋ, ಎಲ್ಲ ನೋಡ್ರಿಪ್ಪ. ಹ್ಞೂ, ಯಾವಾಗ ಡಾಕ್ಟರ್ ಆಗಿದ್ದಾರಿಪ್ಪ?
ಈಗ ಆಗತ್ತೆ ಮಮ್ಮಿ.
ಈಗ ಆಕತ್ತೇನ? ಹ್ಞೂ, ನೋಡ್ರಿ ರಕ್ತ ಸಂಚಲನ.
ಇಲ್ಲ ಮಮ್ಮಿ, ಕರ್ಬೇವ್ಲಿಂತ್ರ ಭಾಳ ಹೆಲ್ಪ್ ಐತೆ, ನನಗೂ ಗೊತ್ತನೇ ಇದ್ದಿದ್ದಿಲ್ಲ ನೋಡಿ ನಾನು
ಹೌದು, ಮತ್ತು ಹಳ್ಳು ಕರಗ್ತಾವಂತಮ್ಮ ಹಸಿ ಕರಿಬೇವು ತಿಂದ್ವಿ ಅಂದ್ರೆ ನಾವು.
ನಾನು ಯಾವಾಗ ತಿಂತಿರ್ತೇನೆ.
ಮತ್ತು ಹಸಿ ಕರಿಬೇವು ಒಂದು ನಲ್ವತ್ತು ದಿನ ನಾವು ಹಾಗೆ ಇಲ್ಲ ನಾಲ್ಕು ತಿಂಗಳ ಹಂಗೆ ನಾವು ಬರೇ ಬಾಯಲ್ಲೇ ಬೆಳಿಗ್ಗೆ ತಿಂದ್ವಿ ಅಂತ ಹೇಳಿದ್ರೆ ಕೂದಲು ತನ್ನಷ್ಟಕ್ಕೆ ತಾನನ್ನು ಉದ್ದಾಗ್ತಾವೆ.
ಹ್ಞೂ ಹ್ಞೂ ನಾ ತಿಂತೇನೆ ತಡಿವಾ.
ಹಾಂ ಹಾಂ, ಆದ್ರೆ ತಿನ್ನೋಕ್ಕಾಗಲ್ಲ ಅದನ್ನ ಹಸಿ ಕರಿಬೇವು.
ಹ್ಞೂ ಹ್ಞೂ
ಹ್ಞೂ, ಆಯ್ತು, ಹಾಕೊಂಬರ್ಲ ನಾನು.
ಹಾಂ, ಇಲ್ಲಿ ನೋಡ್ರಿ, ಇವಾಗ ಮಮ್ಮಿ ಎಲ್ಲ ಮಿಕ್ಸಿ ಹಾಕೊಂಡು ಬಂದ್ರೆ ಇವಾಗ ಮತ್ತೆ ನಾವು ಯಾವ್ದು ಇದು ಮೆಂತ್ಯಕಾಳು ಅದೆಲ್ಲ ಬಿಸಿ ಮಾಡ್ಕೊಂಡಿದ್ದಲ್ರಿ, ಅದ ಡಬ್ರಿನ ಇಡೋಣ್ರಿ ಇಲ್ಲಿ.
ಅದ ಅಂತಲ್ರಿ, ನೀವು ಬೇರೆ ಯಾವ್ದಾದ್ರು ತೊಗೋಬೋದ್ರಿ.
ಹ್ಞೂ ನಾನು ಅದಕ್ಕೆ ಮತ್ತೆ ಎರಡೆರಡು ಸಲ ತಿಕ್ಕೋದಾಗ ಎರಡು
ಈಗ ತಿಕ್ಕದನ್ನ ಹೊಟ್ವಿ ಏನ್ರಿ ಈಗ ತೊಳೆಯೋದನ್ನ ನೋಡ್ರಿ ಹೆಂಗೆ ಹೇಳ್ತಾರ್ರಿ.
ಅದಕ್ಕೆ ಅದ ತೊಗೊಳೋಣ್ರಿ.
ಮತ್ತೆ ಎರಡು ಡಬ್ರಿ ಹಾಕೊಂತೀರಿ ತೊಳ್ಯಾಕ.
ಈಗ ಬರೀ ನಾನೇ ತಿಕ್ಕಲ್ ಮಮ್ಮಿ ಮುಂಜಾನೆ ಬಾಂಡೆ, ನೀವು ಯಾರು ತಿಕ್ಕಿಲ್ಲ.
ಹೌದುವಾ.
ಈಗ ಇದ ಇಡೋಣ್ರಿಪ್ಪ.
ಹ್ಞೂ ಹ್ಞೂ ಕೊಬ್ಬರಿನೇ ಹಾಕಮ್ಮ.
ಇಟ್ಟ ಹ್ಞೂ ಕೊಬ್ಬರಿ ಎಣ್ಣೆ ಹಾಕೋ.
ನಮ್ದು ಇದು ಜಾಸ್ತಿ ಆತ್ರಿ ಇದು ಔಷಧ ನಾವು ಮಾಡಿದ್ದು.
ಹ್ಞೂ ಕೊಬ್ಬರಿ ಎಣ್ಣೆ ಇರ್ಬೇಕು ಮಮ್ಮಿ.
ಆತನ ಐತೆ ಅದ್ರಾಗ. ಇಲ್ಲ ಹಾಕ್ಬಿಡಮ್ಮ, ರಾತ್ರಿ ತರ್ಸನಂತ. ಹಾಕ್ಬಿಡು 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 ನೀನು.
ಹಾಗೇ ಬಿಡುತ್ತೆ, ಮತ್ತೆ ಹಾಕೋದು.
ಈಗ ಎಷ್ಟೈತೆ ಅಷ್ಟು ಹಾಕ್ಬಿಡು.
ಹ್ಞೂ
ಹ್ಞೂ ಇದು ಅಷ್ಟು ಹಾಕ್ಬೇಡ, ಮತ್ತೆ ಅರ್ಧ ತೆಗ್ದಿಡು, ಮತ್ತೆ ತೊಗೊಂಬಂದ್ಮೇಲೆ ಮತ್ತೆ ಮಾಡೋಣಂತೆ. ಹ್ಞೂ ಆಗಲ್ಲ ಮದ, ಆಗಲ್ಲ.
ಆಕೈತೆ ನೋಡು ಮಮ್ಮಿ ಅಷ್ಟೇ.
ಅರ್ಧ ಹಾಕಿದ್ರಾಗಿಂದ ಅರ್ಧ ಹಾಕು. ಹ್ಞೂ ಬಿಸಿ ಆತರಿಪ್ಪ ಅದು.
ಹ್ಞೂ ತಡಿವ ಸ್ಲೋ ಇಲ್ಲ ಮತ್ತೆ ಭಾವ್ ಗಂದ್ಗಿ
ಬಗ್ಗನಲ್ ತಗೋ, ಅದೇ ಯಾಕೆ ಬಗ್ಗ ಅಂತೈತಿ.
ಇದ್ರೊಳಗೆ ಸ್ವಲ್ಪ ಹಾಕೊಳ್ಳೋಣ್ರಿ, ಹೌದಲ್ಲ ಮಮ್ಮಿ?
ಅರ್ಧ ಅರ್ಧ ಹಾಕು, ಅರ್ಧ. ಹ್ಞೂ ಹಾಕು, ಹಾಕಿ ನಂದಿಷ್ಟು ಹಾಕು. ಹ್ಞೂ ಬಿಡು.
ಸಾಕಾ?
ಹ್ಞೂ ಸಾಕು. ಎಷ್ಟು ಉಳಿತದ ಮತ್ತೆ ಇನ್ನು ಇಷ್ಟು ಹಾಕೊ, ಇಷ್ಟಕ್ಕೊಂದೈತಿ ಇನ್ನು.
ಇಷ್ಟು ಉಳೀತು. ಹ್ಞೂ ಇದು ಚೆನ್ನಾಗಿ ಫ್ರೈ ಆಗಲಿ, ಇದು ಮಸ್ತ್.
ಅದಿಲ್ಲ ಕುದಿಲ್ತ. ಹ್ಞೂ ಕುದಿಲ್ಲ ಅದು. ಕೈ ಆಡ್ತಾನೆ ಇರಮ್ಮ, ಮೆಂತ್ಯ ಕಾಳು ಐತಲ್ಲ ತಳ ಹಿಡಿದೈತಿ ಮತ್ತದ.
ಹ್ಞೂ ತಳ ಹಿಡಿದೈತೆ. ಹೌದು,
ಹ್ಞೂ ಅದನ್ನು ಕೈ ಆಡ್ಕೊಂತಾನೆ ಇರಂಗ ಮಿಕ್ಸ್ ಮಾಡ್ಕೊಂತೀರ. ಮತ್ತು ಹೊತ್ತಿಸ್ಬೇಡ ಅದನ್ನ ಅದಕ್ಕೆ. ಹಾಂ
ಇಲ್ಲ
ಅದು ಸ್ವಲ್ಪ ಕುದಿ ಕುದೀತು ಅಂತ ಹೇಳಿದ್ರೆ ಆಮೇಲೆ ಕಡೆ ಏನು ಮಾಡ್ಬೇಕಪ್ಪ ಅಂದ್ರೆ ಅದನ್ನು ಸೋಸ್ಕೋಬೇಕ್ರಿ ತಣ್ಣಗಾದ್ಮೇಲೆ.
ಸೋಸ್ಕೋಬೇಕು. ಸೋಸ್ಕೊಂಡೆ ಅಂದ್ರೆ ಎಣ್ಣೆ ಅದ
ಹಚ್ಕೊಳ್ಳೋ ಮುಂದೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಮಾಡ್ಕೊಂಡು ಹಚ್ಕೊಂಡ್ಬಿಟ್ರೆ ಮುಗೀತ್ರಿ. ಹೇಳಿದ್ಲಲ್ರಿ ನಮ್ಮ ಮಾರಿಪ್ಪ, ಏನೋ ರಕ್ತ ಆಡ್ತಿರ್ತೈತಂತ್ರಿ.
ರಕ್ತ ಸಂಚಲನ ಆಕೈತೆ ತಲೆಗಿನ.
ಹಾಂ ಸಂಚಲನ ಆಕೈತಂತ್ರಿ.
ತಲೆಗಿನ ರಕ್ತ ಸಂಚಲನ ಆಗಲಿಲ್ಲ ಅಂದ್ರೆ ಮಮ್ಮಿ ತಲೆ ನೋವು, ತಲೆ ಚಕ್ರ ಬರ್ತೈತಿ.
ಹೋ ಹೋ ಹೌದನ, ನನಗೆ ಗೊತ್ತಿರಲಿಲ್ಲ ಬಿಡವ.
ಇದನ್ನು ಕೇಳಿಲ್ಲ, ನಿನಗೆ ಏನು ಗೊತ್ತಿಲ್ಲ.
ಹ್ಞೂ ಈ ಥರ ಸ್ವಲ್ಪ ಲೋ ಫ್ಲೇಮ್ ಒಳಗೆ ಕುದಿಸ್ಕೊಂಬನ್ರಿ ಎಣ್ಣೆ ಎಲ್ಲ.
ಬಿಸಿ ಮಾಡ್ಕೋಬೇಕಿದು.
ವಾಸನೆ ಇರತ್ತಲ್ರಿ, ಹಾಗಾಗಿ ಒಂದಿನ ಬೆಳಿಗ್ಗೆ ನಾವು ಚಲೋ ಮಾಲಿಶ್ ಮಾಡ್ಕೊಂಡು ನಾಳೆ ತಲೆ ತೊಗೊಂಬಿಟ್ರೆ ಮುಗೀತ್ರಿ. ನಡಿತೈತಿಪ್ಪ ನಮಗೇನದು ಇದು ಮನೆಯೊಳಗೆ ಇರ್ತೀವಿ ನಾವೇನು ನಡಿತೈತಿ ಅನ್ನೋರಿದ್ರೆ ಎರಡು ದಿನ ಎರಡು ದಿನ ಇದಕ್ಕೊಮ್ಮೆ ಹಿಂಗೆ ತಗೊಂಡ್ರೆ ನಡಿತೈತ್ರಿ. ಇಲ್ಲ ನಾವಂತೂ ನಡಿತೈತಿ ನಾವು.
ಮಮ್ಮಿ ಮತ್ತಿದು ಎಂಟರಿಂದ ಹತ್ತು ವರ್ಷ ಮೇಲ್ಪಟ್ಟವರಿಗೆ ಹಚ್ಚ ಹಚ್ಚುವಂಥ ಎಣ್ಣೆ ಇದು.
ಹ್ಞೂ ಹ್ಞೂ ಹಚ್ಕೊಳ್ಳೋದು.
ಹ್ಞೂ ಯಾಕಂತಂದ್ರೆ ಸಣ್ಣ ಹುಡುಗರು ಬೆಳಿತಿರ್ತಾವ ಕೂದ್ಲ,
ಹ್ಞೂ ಸಣ್ಣ ಮಕ್ಳಿಗೆ ಬ್ಯಾಡಲ್ಲ. ಹಾಂ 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 ಬೇಡ ಬೇಡ, ಸಣ್ಣ ಮಕ್ಳಿಗೆ ಏನು ಬೇಡ್ರಿ, ಎಲ್ಲ ದೊಡ್ಡರ ಹಚ್ಕೋರಿ ದೊಡ್ಡರ.
ದೊಡ್ಡರ ಅಂದ್ರೆ
ನಮ್ಮ ಮಾರಿಪನ್ಲಿಂತ ಹಿಡ್ದವ್ರಿ ಮ್ಯಾಲೆ.
ಹ್ಞೂ ಅರ್ಶಕ್ಕೂ ಹಚ್ಚಿದ್ ನಡಿತೈತಿ.
ಹ್ಞೂ
ಅರ್ಶನ ಕೂದಲು ನೋಡ್ತಿಲ್ಲ, ಏನು ಹಚ್ಚಿಲ್ಲ ಅಂದ್ರೆ ಅಷ್ಟು ಉದ್ದದ.
ಅರ್ಶಿ ಅನ್ಕೋದು ಉದ್ದದ.
ನಮ್ಗಂಗೆ ಇರಬಾರ್ದ.
ನೀನು ನಿಮ್ಮ ಅಬ್ಬನ ಗತಿ ಅದಾವ, ಗುಂಗುರು ಗುದ್ಲು ಅದಾವ.
ಗುಂಗುರು ಕೂದ್ಲದ ಸಾಕೆ ನೋಡು ಮಮ್ಮಿ, ಮತ್ತೆ ಹತ್ತಾತೈತಿ ಹಗರ್ಕ ಅದ
ಹ್ಞೂ ಬಂದ್ ಮಾಡಿಬಿಡ ಸಾಕು, ಕೈ ಆಡದ್ನ.
ಬಂದ್
ಹಾಂ ಬಂದ್ ಮಾಡು ಬಂದ್ ಮಾಡು ಸಾಕು, ಬಂದ್ ಮಾಡ್ಬಿಡ ಈಗ. ಹಾಂ ಹ್ಞೂ ಕೈ ಆಡಂತ ಹಿಡಿಲಾರ್ದಂಗೆ. ಇವಾಗ ನೋಡಿ ನಮ್ದು ಕರಿಬೇವಿನ ಎಣ್ಣೆ ರೆಡಿ ಆತ್ರಿ. ಸ್ವಲ್ಪ ತಣ್ಣಗಾಗಲ್ರಿ ಅದು. ಯಾ ಆರಿಫಾ ಅದು ತಣ್ಣಗಾತ ನೋಡಮ್ಮ, ಅಲ್ಲಿ ಅರಿಬಿ ಇಟ್ಟಿ ನೋಡು ಒಂದು ಮ್ಯಾಲೆ ಅರ್ಬಿ ತಕೋ.
ಪಲ್ಯ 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 ಪ್ಯಾಡ್ಲೆ ಪಟ್ ಪಡ್ಡೆ.
ಪ್ಯಾಜ್ ಪ್ಯಾಜ್ ಅಂತ್ರಿ, ಪಾನಿ ಅಂತ್ರಿ, ಮತ್ರಿ
ಮತ್ತೆ ನೋಡಿ.
ಊಟ ಮಾಡಕತ್ತಾರ ಇವ್ರು.
ಸೈಲೆಂಟ್ ಆಕಾರ ಅವ್ರ ವಿಡಿಯೋ ಮಾಡತ್ತ ಗೊತ್ತಿದ್ರೆ ಸೈಲೆಂಟ್ ಆಕಾರ.
ಮತ್ತೇನಿಲ್ಲ,
ಹೌದನಾ ಸರ್?
ಹ್ಮ್
ಮತ್ತೇನ್ ಬೇಕು?
ಏ ನಮ್ಮ ಫ್ರೆಂಡ್ಸ್ ಎಲ್ಲರೂ ಹೇಳ್ತಾರಮ್ಮ, ಭಾಳ ಅಣ್ಣಾರು ಭಾಳ ಸೈಲೆಂಟ್ ಅದಾರ್ರಿ, ಭಾಳ ಸೈಲೆಂಟ್ ಅದಾರ್ರಿ ಅಂತ ಅಂದ.
ನಂಗೆ ನಗು ಬರತೈತಿ.
ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದ್ರಿ ಬೆಳಿಗ್ಗೆ ರೀ. ಅವ್ರು ಬಂದಾರಂದ್ರು ನಾವೇನು ಮಂದಿ ಏನ್ರಿ, ನಾವು ವಿಡಿಯೋ ನೋಡಿ ಗೊತ್ತಾಗ್ಬೇಕೇನ್ರಿ ನಮಗೆ, ಒಂದು ಮಾತೇ ಇಲ್ಲ ಅಂತ ಅಂದು. ಸಾರಿ ರೀ ಮೇಡಮ್ಮ ಅಂತ ಹೇಳಿದೆ ನಾನು. ನಿನ್ನೆ ಲೇಟಾಗಿ ಬಂದ್ರಿ ಅವರು, ಹೇಳಕ್ಕೆ ಆಗಲಿಲ್ಲ ರೀ ಮೇಡಮ್ಮ ಅಂತ ಹೇಳಂದು. ಹೆಂಗೈತ್ರಿ ಸಾರು ಎಲ್ಲ ಅರಿಪ ಮಾಡಿ ನೋಡ್ರಿ.
ಕಬಾಬ್ ನಾ ಮಾಡೀನಿ,
ಕಬಾಬ್ ಅರ್ಶಿಯ ಮಾಡ್ಯಾ ಅಂತ.
ಆಕಿ ಫ್ರೈ ಮಾಡ್ಯಾಳ ಒಂದ.
ಚಪಾತಿ ನಾ ಮಾಡೀನಿ.
ಹ್ಞೂ, ಚಪಾತಿ ಅರ್ಶಿಯ ಮಾಡ್ಯಾಳ್ರಿ. ಅರಿಪ ಎಲ್ಲ ಮಸಾಲೆ ಹಾಕೊಟ್ಟದ್ಲ, ನಾ ರುಬ್ಬಿ ಗ್ರೇವಿ ಮಾಡೀನಿ, ಹೌದಿಲ್ಲ?
ಮಸಾಲೆ.
ಹ್ಞೂ, ಕಬಾಬು ಆರಿಪ ಮಾಡಿದ್ದವನು.
ಹ್ಮ್ ನಾನು ಮಸಾಲೆ ಹಾಕಿನಿ, ಆಕಿ ಕರ್ದಾಳವ.
ಕರ್ದಿದ್ಯಾರು?
ಹ್ಞೂ, ನಾನಾ ಕರ್ದೀನಿ, ಲಾಸ್ಟ್ ಕೊಟ್ಟಿನಿ ಆಕಿ ಕರಿಯಾಕ.
ಆಕಿ ಕರ ಮಗ.
ಅಂದ್ರೆ ನೂರಮ್ಮದ್ರೆಲ್ಲ ಮನೆಗೆ ಹೊಕ್ಕಿ ಅನ್ನಕತ್ರಲ್ಲ ರಬ್ಬ ಅದು, ಅವ್ರಿಗೆ ಊಟಕ್ಕೆ ಕೊಟ್ರಾತಂತಂದು ಅದಿಷ್ಟು ಬಿಟ್ಟು ಹೋದೆ ನಾನು.
ಹ್ಮ್
ನೂರಮ್ಮದ್ ಬರೀ ಒಂದೊಂದು ಕಬಾಬ್ ಅಷ್ಟ ತಿಂದ್ರ ಯಾಸ್ಮಿನ ನೂರು. ಆಮೇಲೆ ಕಡೆ ಚಾಚಾ ಊಟ ಮಾಡಿದ್ರು. ನಿಮ್ಮ ಚಾಚಾ ಹೌದು, ನೀವು ಬಡೆ ಪಕ್ಕ ಚಾಚಾ ಅಂತ ಯಾಕಂತೀರಿ?
ನಿಮಗ್ ರೂಢಿವ.
ನಮ್ಮ ನಜ್ಮಾನು ನಸ್ರಿನ್ ಇಲ್ಲೇ ಇದ್ರಲ್ರಿ, ನಮ್ಮ ಅರಿಫ ಊಟದಾಗೆಲ್ಲ ಇಲ್ಲೇ ಇದ್ರು ಅವ್ರಿಬ್ರು. ಅವ್ರಿಬ್ರು ಚಾಚಾ ಚಾಚಾ ಚಾಚಿ ಅಂತ ಅನ್ನೋದು ನೋಡಿ ಈಕಿನೂ ಅವ್ರ ಅವ್ರ ಜೋಡಿನ ಚಾಚಾ ಚಾಚಿ ಬಡೆ ಬನ್ನಂಗ ಇಲ್ರಿ ಈಕಿ. ಅವ್ರಿಗೆ ಬಾಬಾಗ ಬಾಬಾ.
ಹ್ಮ್ ಅವ್ರೇನಂತಾರ ನಾವ್ ಎಲ್ಲಾರ್ಗು.
ಹ್ಞೂ, ಹಂಗ ಅಂದ್ಬಿಟ್ಟಾಳ್ರಿ ಈಕಿ.
ಹ್ಮ್ ನಾನ್ ಅಷ್ಟಲ್ವಾ, ಎಲ್ಲಾರು.
ಹ್ಞೂ
ನಾನ್ ಬ್ಯಾರೆ.
ಇಲ್ಲಿ ನೋಡ್ರಿ, ಇವಾಗ ನಾವೊಂದು ಸಣ್ಣ ಡಬ್ಬಿ ತಗೊಂಡೀನಿ.
ಹ್ಞೂ,
ಇದ್ರ ಮ್ಯಾಗ ಬಿಳಿ ಅರ್ಬಿ ಕಾಟನ್ ಇಂದ
ಒಟ್ಟು ಕಾಟನ್ ಅರ್ಬಿ ಯಾವ್ದಿದ್ರು ಹಾಕಿದ್ರೆ ಸಾಕ್ರಿ.
ಸಣ್ಣ ಇದನ್ನ ಇದ್ರೊಳಗೆ ಸೋಸ್ಕೊಂಡ್ಬಿಡೋಣ್ರಿ.
ಹ್ಞೂ ಹ್ಞೂ, ಹಾಕ್ಬಿಡು
ಇದನ್ನಕ್ಕೆ ಮಮ್ಮಿ ಸೋರ್ತೈತಿ ಕೆಳಗೆ, ಸೋರಲ್ಲ.
ಸರ್ ಅಂತ ಹಾಕು. ಹ್ಞೂ, ಅರ್ಶಿಯ ಖಾನ ಕದ್ದೆ ಕಬ್ಬ
ದೇಜಾಮಾ ದೀಜಾ
ಹಾಕೊಂಬೋಗ ಅರ್ಶಿಯ. ಹಿಂಗೆ ಮಾಡಮ್ಮ, ಮೇಲೆ ಹಗರ್ಕೆ ಎತ್ತದನ್ನ ಅಷ್ಟು ಮೂಲಿ ಹಿಡ್ಕೊಂಡು ತಮ್ಮ ಹಿಡ್ಕೊಂಡು ಹಿಡ್ಕೊಂಡು ನಾನು ಇದು ಮಾಡ್ತೀನಿ.
ತಡಿವ, ನಾನು ಮಾಡ್ತೀನಿ.
ಹ್ಞೂ, ಅಷ್ಟು ತಗೊಂಡು ಗಟ್ ಕರೆಕ್ಟಾಗಿ ಹಿಡ್ಕೊ, ಮತ್ತು ಅದ್ರೊಳಗೆ ಇದನ್ನು ಬಿಡಂಗೆ ಮಾಡ್ಬೇಡ.
ಬಿಸಿ ಐತಿನ.
ಮತ್ತು ಬಿಸಿ ಇದ್ರೆ ಇದು ಮಾಡ್ಬೇಕು, ಸ್ವಲ್ಪ ತಣ್ಣಗೆ ಮಾಡಿಬಿಡ್ಬೇಕೇನು. ಹ್ಞೂ, ನೀರು ಬಿಟ್ರಿಪ್ಪ ನಮ್ಮ. ಆ ಇದು ಹಂಡೆ ಒಂದು ಖಾಲಿ ಮಾಡ್ಬೇಕಾಯ್ತಮ್ಮ, ತಿಕ್ಕಿದೆ ಈ ಕಡೆ ಎಲ್ಲ ಅಷ್ಟು ನಾನು ಹಂಡೆ ಹಾಕಿ ಇವು ಒಂದೆರಡು ಖಾಲಿ ಮಾಡಿದ್ರೆ ತಿಕ್ ಕೊಡ್ತೀನಿ. ಅರ್ಶಿಯ ಬಾಂಡೆ ತೊಳ್ಕೊಂಬರ್ತೀನಮ್ಮ ಅಂತಂದು ಆಕಿ ಬಾಂಡೆ ತೊಳ್ಯಾಕತ್ತಾವ. ಈಗ ನಾನು ಕಸ ಹೊಡಿಬೇಕಂತ್ರಿ, ಆಕಿ ಬಾಂಡೆ ತೊಳ್ಯಾಕತ್ತ. ಒಂದಿಷ್ಟು ಇದನ್ನು ಹಂಡೆ ಹಾಕಿ ಖಾಲಿ ಒಂದೆರಡು ತಿಕ್ ಕೊಡ್ತೀನಿ. ಇವಾಗ ನೋಡಿರಿ, ನಾನು ದೇವರಿಗೆಲ್ಲ ದೀಪ ಹಚ್ಚಿದೆ ರೀ. ಈಗ ದರ್ಗಾಕ್ಕೆ ಹೋಗ್ಬೇಕು, ಸ್ವಲ್ಪ ಅಮ್ಮ ಏನೋ ಉಡಿ ಕಟ್ತಾರಂತ್ರಿ, ಅದನ್ನ ತೊಗೊಂಡು ದರ್ಗಾಕ್ಕೆ ಹೋಗ್ಬರ್ತೀನಿ ರೀ. ಆ ರೀ ನೀರು ತುಂಬೋದು ಮುಗೀತನಮ್ಮ?
ಹ್ಞೂ ಮಮ್ಮಿ.
ಹ್ಞೂ, ಇಲ್ಲೇ ತಿಕ್ ತಿಕ್ಕಿಟ್ಟು ನೋಡಮ್ಮ, ತೊಳೆದಿಟ್ಟಿನಿ. ಇವಕ್ಕೂ ತುಂಬಿಡಿ ಎರಡು.
ಹಾಂ,
ಗದಗ್ಲಿಂತಮ್ಮ ಸುವರ್ಣ ಅಂಗಡಿ ರೀ, ಅವ್ರಿಗೆ ಮೊಣ್ಕಾಲು ನೋವು ಭಾಳ ಅದಾವಂತ್ರಿ.
ಹಾಂ ಹಾಂ
ಅದಕ್ಕೆ ಅಮ್ಮಾಗ ಉಡಿ ತುಂಬನ್ರಿ, ನನ್ನ ಕಾಲು ನೋವು ಕಡಿಮೆ ಆದ್ರೆ ಸಾಕು, ಭಾಳ ನೋವು ಸಾಕತ್ತಾವ ಅಂತೇಳಂದು ಫೋನ್ ಹಚ್ಚಿದ್ರಮ್ಮ ಅವರು.
ಹ್ಞೂ ಹೌದನ್ ಬೇ?
ಹ್ಞೂ ರೀ.
ನಾನು ನೋಡುವ ಬಿ ಪದ್ಮ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಉಡಿ ತುಂಬಾಕತ್ತೇನಿ.
ಹಾಂ ರೀ.
ಅವ್ರ ಮಂದಿಯವ್ರ ಆಶೀರ್ವಾದದಿಂದ.
ಹಾಂ ರೀ.
ಏನು ಅಂದ್ರೆ ಬಿ ಫಾತಿಮಾ ಆರಾಮ್ ಮಾಡ್ತಾಳು, ಏನು ಚಿಂತೆ ಮಾಡಬೇಡನ್ನು.
ಹಾಂ ರೀ.
ಒಂದು ಹನ್ನೊಂದು ದಿವಸ ಜಗಲಿ ಮ್ಯಾಗ ನೀರು ಇಟ್ಕೊಂಡು ನೀರು ಕುಡಿಯನ್ನ.
ಹಾಂ ರೀ.
ಮುಂಜಾನೆ ತುಂಬಿಟ್ಟು ಸಂಜೆಗೆ ಕುಡಿಯನ್ನ, ಸಂಜೆಗೆ ತುಂಬಿಟ್ಟು ಮುಂಜಾನೆ ಕುಡಿಯನ್ನ.
ಹಾಂ ರೀ. ಹ್ಞೂ.
ಆಧಾರ ಹಾಕ್ಯಂದು ಆಗ ಮಂದಿಯವ್ರು ನೆನೆಸಿ, ಸಿದ್ದಪ್ಪಜ್ಜ ನೆನೆಸಿ, ಬಿ ಫಾತಿಮಾ ನೆನೆಸಿ, ಆಧಾರ ಹಾಕ್ಯಂದು ನೀರು ಕುಡಿಯನ್ನ.
ಹಾಂ ರೀ. ಹಾಂ ರೀ.
ಹಾಂ, ಕ್ರಮೇಣ ಕಡಿಮೆ ಆಕ್ಕಾವು.
ಹಾಂ ಹಾಂ ರೀ.
ಇವತ್ತು ಕುಡ್ದು ನಾಳೆ ಮುಂಜಾನೆ ಎದ್ದು ಕೂಡ್ಲೆ ಆರಾಮ ಆತು ಅನ್ನಂಗಿಲ್ಲ.
ಹ್ಞೂ ರೀ.
ಕ್ರಮೇಣ ನೆನಪು ಹಾರ್ದಂಗೆ ಆಗಿ ಹೊಕ್ಕತಿ ಕಾಲು ನೋವು.
ಹ್ಞೂ ಹ್ಞೂ ಹ್ಞೂ.
ಕಾಲು ನೋವು ನೆನಪು ಹಾರ್ದಂಗೆ ಆಕ್ಕತಿ, ಆರಾಮ ಆಕ್ಕತಿ.
ಹ್ಞೂ.
ಏನು ಚಿಂತೆ ಮಾಡಬೇಡ. ಅವ್ರ ಮನ್ಯಾಗ ಎಲ್ಲಾರು ಆರಾಮದಿದ್ದ ಇರಲಿ, ಆರೋಗ್ಯದಿದ್ದ ಇರಲಿ, ಅವ್ರಿಗೆ ಬೇಡಿದ ಭಾಗ್ಯ ಕೊಡಲಿ ಬಿ ಫಾತಿಮಾ ಅಂಥೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ನೋಡುವ. ಅವ್ರಿಗೆ ಎಂಥ ಕಷ್ಟ ಇದ್ರು ಪರಿಹಾರ ಮಾಡಲಿ ದೇವರು, ಅವ್ರಿಗೆ ಎಂಥ ನೋವಿದ್ರು ಎಲ್ಲ ತೆಗೀಲಿ ಬಿ ಫಾತಿಮಾ ಸಿದ್ದಪ್ಪಜ್ಜ ಅವ್ರ ಮಂದಿಯವ್ರ ಮಂದಿಯವ್ರು ಅಂತೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ.
ಹ್ಞೂ ರೀ. ಹ್ಞೂ ರೀ.
ಬಿ ಫಾತಿಮಾಗ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತ್ವ.
ಹ್ಞೂ ನಮ್ಮ ಅರ್ಷಿಯ ಬಾಂಡೆ ತಿಕ್ಕಿಟ್ಟು ಅರ್ಬಿ ಒಗ್ದು ಹಾಕಿದ್ರಿ ಮೊದಲಿಗೆ. ಶಾಲೆ ಅರ್ಬಿ ಒಕ್ಕಂದಿಟ್ಟು ಆಮೇಲೆ ಕಡೆ ಬಾಂಡೆ ತಿಕ್ಕಂಬಿಟ್ಟು ಅಂದ್ರೆ ಒಣಗೇ ಬಿಡ್ದಂತ್ರಿ ಅದು. ಆಗಲೇ ಬಂದು ಇಸ್ತ್ರಿ ಮಾಡಕತ್ತಾಳ್ರಿ ಮತ್ತೆ. ಹ್ಞೂ ಈಕಿ ಹೊಲ್ಯಾಕತ್ತಾಳ್ರಿ ಅವ್ರ ತಂಗಿ ಅಂಗಿ. ಅದು ಸ್ವಲ್ಪ ಹೊಲಿಗೆ ಬಿಚ್ಚೈತೇನ್ರಿ ಶಾಲೆ ಅಂಗಿ, ಹೊಲ್ದು ಕೊಡಕತ್ತಾಳ್ರಿ ಈಕಿ. ಹ್ಯಾಪಿ ಬರ್ತಡೇ ತಮ್ಮನ್ನ. ಹಾಂ, welcome. ನಮ್ಮ ತಮ್ಮನಂದು ಇವತ್ತು ಬರ್ತಡೇ ಐತ್ರಿಪ್ಪ. ಆಕಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ. ಆಕಿ ನೂರು ಕಾಲ ಚೆನ್ನಾಗಿ ನಗ್ನಾಗ್ತಾ ಇರ್ಲಿ ಅಂತ ಅಂದ ವಿಶ್ ಮಾಡ್ತೀನಿ ರೀ.
ಮುಚ್ಚಿಟ್ಟು ಕೊಡ್ಬೆ,
ಹ್ಞೂ ರೀ ಅಪ್ಪ.
ಅಲ್ಲ,
ಏನಾರ ಅಡ್ಕೆಲ್ಲ ಮುಚ್ಕಿಟ್ಕೊಳ್ಬೇಕಂತ ನೋಡ್ರಿ.
<laughs>
ಸಸಿಗೆ ಏನಾರ ಮುಚ್ಚಿಟ್ಕೊಡ್ಬೇಕ್ರಿ ಅಪ್ಪ ನೀವು.
ಅಕ್ಕಿನಾಗ ಮುಚ್ಚಿಟ್ಟು ಕೊಡ್ರೆ
ರಾಮ ಸನ
ತಗೊಂಡು ತಾಜ್ನಗರಕ್ಕೆ ಹೋಗ್ಯಾಗ, ಇದಕ್ಕೆ ಹೋಗ್ಯಾಗ, ಏನದು ಉಣಕಲ್ ಕ್ರಾಸ್ಗೆ.
ಇಂಕೆ ರೇಷ್ಮಾ ಇಂಕೆ.
ಹಾ ಹಾ.
ನಮ್ಮವಾರನ್ರಿ ಇದಕ್ಕೆ ಹೋಗ್ಯಾರ ಸೈರ, ನಮ್ಮ ಸೈರ ಅದಲ್ರಿ, ನಮ್ಮ ದೊಡ್ಡವನ ಮಗಳ್ರಿ. ಆಕಿಗೆ ಹೋಗಿ ಒಂದಿಟ್ಟು ಮಾತಾಡ್ಸ್ಬರ್ತೀವಿ ತಡಿವ ಅಂತಂದು ಹೋದ್ರಿ. ಹ್ಞೂ ರೀ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ರೊಟ್ಟಿ ಮಾಡಕ್ಕೆ ಕುಂತೀರಿ ನಾನು. ನಮ್ಮ ಅಪ್ಪಾರ ಅದೆಲ್ಲರೂ ಹೋದ್ರು. ನಮ್ಮವ್ವರು ಅಲ್ಲೇ ಊಟ ಮಾಡಿ ಬರ್ಬೋದು ರೀ ನಮ್ಮ ಸರಾರ್ ಮನ್ಯಾಗ ರೀ. ಅಂದರೆ ನಮ್ಮ ದೊಡ್ಡಮ್ಮನ ಮಗಳು ರೀ, ನಮ್ಮ ಅವ್ವಾರ ಅಕ್ಕನ ಮಗಳು ಕೊಟ್ಟೈತ್ರಿ ಅಲ್ಲಿ ಇಲ್ಲೇ ಉಣ್ಕಲ್ ಕ್ರಾಸ್ನೊಳಗೆ ರೀ. ಬರಲಿಲ್ಲ ರೀ ಅವ್ರು, ಯಾಕಂದ್ರೆ ಎಂಟೂವರೆ ಆತು ಟೈಮು. ನಾವು ಹೊಕ್ಕಿನೂ ಬಿಡಂಗಿಲ್ಲ ರೀ, ಊಟ ಮಾಡ್ದೆ ಮಾಡಿಸ್ತದ ರೀ. ಹಂಗಾಗಿ ನಾನು ಅಮ್ಮನಿಗೆ ಅಷ್ಟೇ ರೊಟ್ಟಿ ಮಾಡಾಕತ್ತೀನಿ, ಯಾಕಂದ್ರೆ ಚಪಾತಿ ಅದಾವ್ರಿ ನಮ್ಗೆ. ಅಮ್ಮಗೂ ಬಾಬಾಗ ಅಷ್ಟೇ ಬಿಸಿ ರೊಟ್ಟಿ ಮಾಡತ್ತೀನಿ ರೀ. ಹ್ಞೂ ಹೋಗಿ ಬಂದ್ರೆ ಹೆಂಗದಾಳ ಸರ್? ಆರಾಮದಾಳ?
ಹಾ, ಆರಾಮದ.
ಹುಡುಗರು ಆರಾಮದಾರ?
ಹುಡುಗರು ಆರಾಮ.
ಹ್ಞೂ ಚಲೋ ಆತು ಬಿಡುವ, ನಮ್ಮ ಅವ್ಗೂ ಸಮಾಧಾನ ಆತು.
ನಾವು ಹೋಗಿದ್ದಿಲ್ಲ ಇದ ಫಸ್ಟ್.
ಹಾಂ, ಚಲೋ ಆತು ಬಿಡು ಹೋಗಿ ಬಂದದ್ದು.
ಬರಲ್ಲ ಅದೀಗ.
ಮಕ್ಕಳಾಕತ್ರೆ ಮಚ್ಚರ್ದಾನಿ ಕಟ್ಕೊಂಡು.
ಹಾ, ಮಕರ. ಹ್ಮ್.
ಏನ್ ಪಾರಿ ರಿಜ್ವಾನ ರಿಜ್ವಾನ ಏನ್ ಅಜ್ವಾನ
ರಿಜ್ಜು ಎಲ್ಲಾರು ಚರಿ ತಂದ ಅವ್ರ ಅಕ್ಕನ ತಲೆ ಹೊಡ್ಯಾಕತ್ತಾನ.
ಹೊಡ್ಯಾಕತ್ತಾನ? ಹ್ಮ್, ಶಾನೆ ಅದನ ನಿನ್ ಮಗ.
ಇಲ್ಲ ಅಮ್ಮು.
ಹ್ಮ್ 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 ಡ್ಯಾನ್ಸ್ ನೋಡ್ರಿಪ್ಪ, ನಮ್ಮ ತಮ್ಮನ ಮಕ್ಳು ಡ್ಯಾನ್ಸ್ ಮಾಡಕತ್ರಿ. ಇವ್ನು ನೋಡ್ರಿ, ಕಾಲ್ ಎತ್ತಿ ಹಾಕದಂತ್ರಿ, ಒಂದ ಕಾಲ ಅದು.
ಡಿಡಿಕ ಮಾಡ್ ಡಿಡಿಕ.
ಮಾಡ್ಪ, ಡ್ಯಾನ್ಸ್ ಮಾಡ. ಅಯ್ಯಯ್ಯ ಒಲ್ಲೆವ ಅಂತ ಎದ್ರಿಕ್ ಬಂತನ.
ಹಿಂಗೆ ಮಾಡು, ಫೋಟೋದ ಬರ್ತಿ, ಫೋಟೋದ ಬರ್ತಿ, ಹಬ್ಬ ಫೋಟೋದ ಬರ್ತಿ,
ನೀ ಮಾಡ ಅಮ್ಮು, ನೀ ಮಾಡ, ನೀ ಮಾಡ.
ಮಾಡ್ಲೆ ಒಂದ್ ಡ್ಯಾನ್ಸ್ ಮಾಡ್ಲೆ.
ಹಬ್ಬನ್ ಟಿವ್ಯಾಗ ಬರ್ತಿ ನೋಡು.
ಹಮೀದಾ ಹಮೀದಾ ಅಂತ ಹೇಳಿ ನಮ್ಮ ಅಮ್ಮ ನೆಟ್ಟಾರ ನೋಡ್ರಿ ಈಕಿಗೆ ಹೆಸರು.
ಅಮ್ಮು, ನೀ ಮಾಡ.
ಹಮ್ ಹುಡಿ ಕೊಟ್ಟಾರಿ, ಹಮೀದಾ ಅಂತ ಹೇಳ್ರಿ ಅಂತ ಹೇಳಂದ್.
ಹ್ಮ್, ಮಾಡ.
ಹ್ಮ್, ಮಾಡ್ರಿ.
ಗೆಜ್ಜಿ ಗೆಜ್ಜಿ ಏ ಚಂದಾನೆ ಉಡಿ.
ಹ್ಮ್ ಹಿಂದಿನ ಕೈ ಬಿಡವನ. ಹ್ಮ್ ಹ್ಮ್
ಹಿಂಗ್ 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 ಮಾಡ ಹಿಂಗ್.
ಇದ್ರದ್ದು ಹೇಳ ತಾಳಿಗೆ ಏನಾಯ್ತಾರ.
ಹಾಡ ಎಲ್ಲಿ ಹೋತು ಮ್ಯೂಜಿಕ್ ನಿಂದ? ಸೊಂಟ ಅಷ್ಟ ಆಗಾಡ್ಸೋದಾತಲ್ಲ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಕತ್ತೀರಿ, ಪ್ಲೀಸ್ Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.